ಎಲ್ರಿಗೂ ನಮಸ್ಕಾರ. ಭಾರತೀಯ ಸಸ್ಯ ಸಂಪತ್ತಿನಲ್ಲಿ, ಅದರಲ್ಲೂ ಆಹಾರದ ಬೆಳೆಗಳಲ್ಲಿ ಕರ್ನಾಟಕಕ್ಕೂ ಕೂಡ ವಿಶೇಷವಾದ ಸ್ಥಾನವಿದೆ. ಆಯಾ ಭೌಗೋಳಿಕ ಪ್ರದೇಶಗಳಿಗೆ ಅನುಗುಣವಾಗಿ ಬೆಳೆಗಳು ಕೂಡ ವಿಶೇಷವಾಗಿರ್ತವೆ. ಅಂತಹದ್ರಲ್ಲಿ ಕರ್ನಾಟಕಕ್ಕೊಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟದ್ದು ರಾಗಿ. ರಾಗಿ ಎನ್ನುವ ಆಹಾರದ ಬೆಳೆ. ಯಾಕೆ ಅಂತಂದರೆ ಅದರ ಅಭಿವೃದ್ಧಿಯಲ್ಲಿ ಕರ್ನಾಟಕ ಸಾಧಿಸಿದ ಒಂದು ಸ್ಥಾನ ಅಂತಹದ್ದಿದೆ. ಹಾಗೆಯೇ ಕರ್ನಾಟಕದಲ್ಲಿ ಅದಕ್ಕಿರ್ತಕ್ಕಂಥ ಹವಾಮಾನ ಮತ್ತು ಅದು ಬೆಳೀತಕ್ಕಂಥ ಗುಣಲಕ್ಷಣಗಳು ಮತ್ತು ಒಟ್ಟಾರೆ ಅದರ ವೈಜ್ಞಾನಿಕ ಅಭಿವೃದ್ಧಿ ಕೂಡ ಅದಕ್ಕೆ ಕಾರಣ ಆಗಿದೆ. ಈ ರಾಗಿ ಕರ್ನಾಟಕದಲ್ಲಿ ಬರೀ ವೈಜ್ಞಾನಿಕವಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿ ಕೂಡ ಅದೊಂದು ವಿಶೇಷವಾದ ಬೆಳೆ ಆಗಿದೆ. ವಿಶೇಷವಾದ ಬೆಳೆ ಆಗಿರೋದಲ್ಲದೆ ರಾಗಿಗೆ ಜೊತೆಗೆ ಪೈಪೋಟಿ ಕೊಡ್ತಕ್ಕಂಥ ಬೆಳೆಗಳ ಬಗ್ಗೆ ಕೂಡ ಒಂದು ಮಹತ್ತರವಾದಂಥ ಒಂದು ಕಾವ್ಯವೇ ಕರ್ನಾಟಕ ಸಾಹಿತ್ಯದಲ್ಲಿ ಸೃಷ್ಟಿಯಾಗಿದೆ. 16ನೇ ಶತಮಾನದಲ್ಲಿ ದಾಸಶ್ರೇಷ್ಠರಲ್ಲಿ ಒಬ್ಬರಾದಂಥ ಕನಕದಾಸರು ರಾಮಧಾನ್ಯ ಚರಿತ್ರೆ ಅಂತ ಒಂದು ಕಾವ್ಯವನ್ನು ಬರೆದಿದ್ದಾರೆ. ಅದರಲ್ಲಿ ಸಹಜವಾಗಿ ರಾಗಿ ಕೆಂಪು ಮಿಶ್ರಿತವಾಗಿ ಕಪ್ಪು ಬಣ್ಣದ್ದು, ಅದೇ ಗೋಧಿ ಮೀಡಿಯಂ ಒಂದು ರೀತಿಯ ಬಿಳಿಯನ್ನು ಕಡೆಗೆ ಹೋಲ್ತಕ್ಕಂಥ ಬಣ್ಣ, ಮಾಸಲು ಗೋಧಿ ಬಣ್ಣ ಅಂತಾನೆ ಕರೀತಾರೆ. ಅಕ್ಕಿಯದಾದರೆ ಬಿಳಿಯ ಬಣ್ಣ. ಈ ಅಕ್ಕಿಗೂ ಮತ್ತು ರಾಗಿಗೂ ನಾವು ಬಣ್ಣದ ನಡುವೆ ಒಂದು ಕಂಪೇರ್ ಮಾಡಿದರೆ ಅದು ಕಪ್ಪು, ಇದು ಬಿಳಿ. ಹಾಗಾಗಿ ಯಾರು ಶ್ರೇಷ್ಠ ಅನ್ನುವ ಒಂದು ಪೈಪೋಟಿನಲ್ಲಿ ಯಾರು ಶ್ರೇಷ್ಠ, ಆಹಾರ ದೃಷ್ಟಿಯಿಂದ ಕಪ್ಪಾದರೂ ಕೂಡ ಅದು ರಾಗಿನೇ ಶ್ರೇಷ್ಠ ಅಂತ ರಾಮನ ಮೂಲಕ ಕಾವ್ಯಮಯವಾಗಿ ಹೇಳಿಸಿದವರು ಕನಕದಾಸರು. ಅಂದರೆ ಅಂದಿನಿಂದಲೂ ಕೂಡ ಈ ರಾಗಿ ಬಡವರ ಆಹಾರವಾಗಿತ್ತು. ಈಗೂ ಕೂಡ ಹೆಚ್ಚು ಮಟ್ಟಿಗೆ ಹೆಚ್ಚಿನ ಪಾಲು ಅದು ಬಡವರ ಆಹಾರವೇನೋ ಅನ್ನೋ ಥರದಲ್ಲಿ ಕೆಲವರಿಗೆ ರಾಗಿಯನ್ನು ಬಳಸಲಿಕ್ಕೆ ಬರದೇ ಇರತಕ್ಕಂಥದ್ದು. ಆದರೆ ಅದರ ಆಹಾರ ಅಂಶಗಳ ಕಾರಣದಿಂದಾಗಿ ಶ್ರೀಮಂತರನ್ನು ಅಥವಾ ಬಲ್ಲಿದರನ್ನು ಕೂಡ ತಲುಪುವಂಥ, ಬಲ್ಲಿದರಿಗೂ ಕೂಡ ಅದು ಅತ್ಯಂತ ಆಕರ್ಷಕವಾದ ಆಹಾರ ಪದಾರ್ಥವಾಗಿ ಹೊಮ್ಮಿದೆ. ಹೀಗೆ ಬಡವ ಬಲ್ಲಿದರನ್ನು ಒಂದು ಮಾಡಿದಂತಹ ಒಂದು ಕೀರ್ತಿ ಸಾಂಸ್ಕೃತಿಕವಾಗಿ ರಾಗಿಗೆ ವಿಶೇಷವಾದ ಸ್ಥಾನ ಇದೆ. ಮತ್ತು ಒಂದು ರಾಗಿ ಬೆಳೆಯಾಗಿ ಜಾಗತಿಕವಾಗಿಯೂ ಕೂಡ ಕರ್ನಾಟಕದ ಮಹತ್ವ ಭಾಳ ದೊಡ್ಡದಾಗಿದೆ. ಯಾಕೆ ಹೇಗೆ ಅಂತ ಹೇಳಿದರೆ ನೋಡಿ, ಇದು ರಾಗಿ ಕರ್ನಾಟಕದ ಹಾಗಾದ್ರೆ ಅಲ್ಲ, ಅದರ ಒಂದು ತವರೂರು ಆಫ್ರಿಕಾದ್ದು. ಇಡೀ ಜಗತ್ತಿನಲ್ಲಿ ಆಫ್ರಿಕಾ ಮತ್ತು ಏಷ್ಯಾದಲ್ಲಿ ಮಾತ್ರವೇ ರಾಗಿಯನ್ನು ಬೆಳೀತಕ್ಕಂಥದ್ದು. ಅದರಲ್ಲೂ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಮಾತ್ರ, ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಮತ್ತು ಒಂದು ಸ್ವಲ್ಪ ಭಾಗ ತಮಿಳುನಾಡು ಮತ್ತು ಸ್ವಲ್ಪ ಭಾಗ ಆಂಧ್ರದಲ್ಲಿ ಹೆಚ್ಚು ರಾಗಿಯನ್ನು ಬೆಳೀತಾರೆ. ಮತ್ತು ಏಷ್ಯಾ ಖಂಡದ ಇತರೆ ದೇಶಗಳಲ್ಲಿ ಮುಖ್ಯವಾಗಿ ಚೈನಾ, ಸೊಸು ಜಾಗಗಳಲ್ಲಿ ಜಪಾನ್ ಮತ್ತು ಬೇರೆ ರಾಷ್ಟ್ರಗಳಲ್ಲೂ ಕೂಡ ಬೆಳೀತಾರೆ. ಆದರೆ ಆಫ್ರಿಕಾದಲ್ಲಿ ಇದ್ರ ಹೆಚ್ಚು ಬೇರೆ ಬೇರೆ ಇದ್ದಾರೆ. ಇಷ್ಟಾದರೂ ಕೂಡ ಜಾಗತಿಕವಾಗಿ ಒಟ್ಟು 35%, 35% ಭಾರತ ಒಂದೇ ಉತ್ಪಾದನೆ ಮಾಡುತ್ತೆ. ಅದರಲ್ಲಿ 60%ರಷ್ಟನ್ನು ಕರ್ನಾಟಕ ರಾಜ್ಯ ಒಂದೇ ಉತ್ಪಾದನೆ ಮಾಡುತ್ತೆ. ಹೀಗೆ ಇಂತಹ ಒಂದು ವಿಶೇಷತೆಯನ್ನು ಈ ಬೆಳೆ ಇಟ್ಕೊಂಡಿದೆ. ಜೊತೆಗೆ ಈಗಾಗಲೇ ಹೇಳಿದಾಗೆ ಅದರ ಬಣ್ಣ ಕಪ್ಪಾದರೂ ಕೂಡ ಅದರ ಆಕರ್ಷಣೆ ಆಹಾರಾಂಶಗಳ ದೃಷ್ಟಿಯಿಂದ ವಿಶೇಷವಾಗಿದೆ. ಅದು ಸಣ್ಣ ಕಾಳು ಆಗಿರೋದ್ರಿಂದ ಅದರ ಹೊರಮೈಯ ಒಟ್ಟಾರೆ ವಿಸ್ತೀರ್ಣ 1 ಗ್ರಾಮ್ನಲ್ಲಿ ಇರುವ ಒಟ್ಟು ಕಾಳುಗಳ ಹೊರಮೈ ವಿಸ್ತೀರ್ಣ ಬೇರೆ ದೊಡ್ಡ ಕಾಳುಗಳಿಗಿಂತ ಹೆಚ್ಚಾಗಿರೋದ್ರಿಂದ ಇದರಲ್ಲಿ ಹೆಚ್ಚು ನಾರಿನಂಶ ಬರುತ್ತೆ. ಹಾಗಾಗಿ ಇದಕ್ಕೊಂದು ವಿಶೇಷ ಸ್ಥಾನ ಇದೆ. ಮತ್ತು ಇನ್ನೂ ರಾಗಿ ಗಿಡವನ್ನು ನೋಡ್ಕೊಂಡು ಹೋದರೆ ನಾವು ರಾಗಿಗೆ ಇಂಗ್ಲೀಷ್ನಲ್ಲಿ ಫಿಂಗರ್ ಮಿಲ್ಲೆಟ್ ಅಂತ ಕರೀತೀವಿ. ಫಿಂಗರ್ ಮಿಲ್ಲೆಟ್ ಅಂದರೆ ನಮ್ಮ ಕೈ ಬೆರಳುಗಳನ್ನು ಹೋಲುವ ತೆನೆ ರಾಗಿ ಅದು. ಹಾಗಾಗಿ ಅದಕ್ಕೆ ಫಿಂಗರ್ ಮಿಲ್ಲೆಟ್ ಅಂತ ಕರೆದಿದ್ದಾರೆ. ಇದನ್ನೇ ಬಳಸಿ ರಾಗಿಯ ಅಭಿವೃದ್ಧಿಯನ್ನು ಕರ್ನಾಟಕದಲ್ಲೇ ಸಾಧ್ಯ ಮಾಡಲಾಯಿತು. ರಾಗಿಗೆ ಎಲ್ಲುಸಿನ ಕೊರಕೆನೆ ಅಂತ ವೈಜ್ಞಾನಿಕವಾಗಿ ಕರೀತಾರೆ. ಈ ಎಲ್ಲುಸಿನ ಸಂಕುಲದಲ್ಲಿ ಸುಮಾರು 8-10 ಪ್ರಭೇದಗಳು ಇದ್ದರೂ ಕೂಡ ಎಲ್ಲುಸಿನ ಕೊರಕೆನ ಅನ್ನೋ ಒಂದೇ ಒಂದು ಬೆಳೆ, ಒಂದೇ ಒಂದು ಪ್ರಭೇದ ಒಂದು ಆಹಾರ ಪದಾರ್ಥವಾಗಿ ರಷ್ಯಾ ಮತ್ತು ಆಫ್ರಿಕಾದಲ್ಲಿ ಜನಪ್ರಿಯವಾಗಿದೆ. ಜೊತೆಗೆ ಭಾರತದಲ್ಲೇ ಇರ್ತಕ್ಕಂಥದ್ದು ಎಲ್ಲುಸಿನ ಇಂಡಿಕಾ ಅಂತ ಇನ್ನೊಂದು ಕಳೆಯಾಗಿರ್ತಕ್ಕಂಥ ಒಂದು ಪ್ರಭೇದ ಇದೆ. ಅದು ಬೇರೆ ಬೇರೆ ಎಲ್ಲ ಸಸ್ಯ ಹೊಲಗಳಲ್ಲೂ ಕೂಡ ಕಳೆಯಾಗಿದ್ದರೂ ಕೂಡ ಅದು ಎಲ್ಲುಸಿನ ಇಂಡಿಕಾ, ಅದು ರಾಗಿ ಥರ ಅಲ್ಲ. ಅದ್ರ ಬೀಜಗಳನ್ನು ಕೂಡ ತಿನ್ಬೋದಾದರೂ ಕೂಡ ಅದು ಉತ್ಪಾದನೆ ಬಹಳ ಕಡಿಮೆ ಅಂತ ತಿನ್ನೋಕ್ಕಾಗೋದಿಲ್ಲ. ಆದರೆ ಎಲ್ಲುಸಿನ ಕೆರಕೆನ ಅನ್ನತಕ್ಕಂಥದ್ದು ಜಾಗತಿಕವಾಗಿ, ಅಂದರೆ ಮುಖ್ಯವಾಗಿ ಎರಡು ಖಂಡಗಳಲ್ಲಿ, ಆಫ್ರಿಕಾ ಮತ್ತು ಏಷ್ಯಾದಲ್ಲಿ ಜನಪ್ರಿಯವಾಗಿದೆ. ಇದರಲ್ಲಿ ಒಂದು ಮಹತ್ತರವಾದ ಚಟುವಟಿಕೆ ಏನಾಯಿತು ಅಂತಂದರೆ, 1950ಕ್ಕೂ ಹಿಂದೆ ಈ ಎಲ್ಲುಸಿನ ಕೊರಕೆನೆ ಇದ್ದ ತಳಿಗಳಲ್ಲಿ, ಅಂದರೆ ನಮ್ಮ ನೇಟಿವ್, ಅಂದರೆ ನಮ್ಮದೇ ಆದ ಸ್ಥಳೀಯ ತಳಿಗಳಲ್ಲಿ ಸುಮಾರು 4 ಕ್ವಿಂಟಾಲ್ ಬೆಳೆದರೆ ಹೆಚ್ಚು, 3ರಿಂದ 4 ಕ್ವಿಂಟಾಲ್, 5 ಕ್ವಿಂಟಾಲ್ ಬಂದರೆ ಭಾರೀ ಇಳುವರಿ ಅಂತ ಇದ್ದರು. ಆದರೆ ಇವತ್ತು ನಾವು ಅದರ ಇಳುವರಿಯಲ್ಲಿ ಎಷ್ಟು ಹೆಚ್ಚು ಮಾಡಿದ್ದೇವೆ, ಹೆಚ್ಚು ಸಾಧ್ಯ ಆಗಿದೆ ಅಂತ ಹೇಳಿದರೆ, ಒಂದು ಎಕರೆಗೆ 20ರಿಂದ 26 ಕ್ವಿಂಟಾಲಷ್ಟು, 25-26 ಕ್ವಿಂಟಾಲಷ್ಟು ಬೆಳೆಯುವಷ್ಟು. ಅಂದರೆ ಒಂದು ಕಾಲದಲ್ಲಿ 20 ಕ್ವಿಂಟಾಲ್ ಬೆಳೀಲಿಕ್ಕೆ 5 ಎಕರೆ, ಅಂದರೆ ಸ್ವಲ್ಪ ಲಾಭ ಬರಬೇಕು ಅಂತಂದರೆ 5 ಎಕರೆಯಲ್ಲಿ ಬೆಳಿಬೇಕಾಗಿತ್ತು. ಅಂಥದ್ದು ಇವತ್ತು ಒಂದೇ ಎಕರೆಯಲ್ಲಿ ಬೆಳೆದು ಇನ್ನು 4 ಎಕರೆಯನ್ನು ಬೇರೆ ಬೆಳೆಗಳಿಗೆ ಬಳಸಿ ನಮ್ಮ ಲಾಭವನ್ನು ಹೆಚ್ಚಿಕೊಳ್ತಕ್ಕಂಥದ್ದು ಸಾಧ್ಯ ಆಗಿದೆ. ಇದನ್ನು ಸಾಧ್ಯ ಮಾಡಿದವರು ಕರ್ನಾಟಕದವರೇ, ಕರ್ನಾಟಕದ ವಿಜ್ಞಾನಿ. ರಾಗಿಗೆ ಹೇಗೆ ಒಂದು ಕನಿಷ್ಠ, ಅಂದರೆ ಮರ್ಯಾದೆಯ ದೃಷ್ಟಿಯಿಂದ ಕನಿಷ್ಠತೆಯನ್ನು ಭಾಳ ಹಿಂದಿನಿಂದಲೂ ಕೊಟ್ಕೊಂಡು, ಅದ್ರ ಬಣ್ಣದ ಕಾರಣದಿಂದ, ಅಂದರೆ ಒಂದು ಕೆಳಸ್ತರದ ಒಂದು ನೆಗ್ಲೆಕ್ಟೆಡ್ ಕ್ರಾಪ್ ಆಗಿತ್ತು. ಅದೇ ರೀತಿಯಾಗಿ ಅದರ ಅಭಿವೃದ್ಧಿ ಮಾಡಿದವರು ಕೂಡ ಸಾಂಸ್ಕೃತಿಕವಾಗಿ ಮೇಲುವರ್ಗದ ವಿಜ್ಞಾನಿ ಆಗಿರಲಿಲ್ಲ, ಅವರು ಕೆಳವರ್ಗದವರಾಗಿದ್ದರು. ಅವರೇ ಡಾಕ್ಟರ್ ರಾಗಿ ಲಕ್ಷ್ಮಣಯ್ಯನವರು. ರಾಗಿಯನ್ನು ಒಂದು ಬೆಳೆಯಾಗಿ ವೈಜ್ಞಾನಿಕ ಸಂಗತಿಗಳಲ್ಲಿ, ವೈಜ್ಞಾನಿಕ ಚರ್ಚೆಗಳಲ್ಲಿ ಲಕ್ಷ್ಮಣಯ್ಯ ಅವರು ಇಲ್ಲದೇ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟದಲ್ಲಿ ಅವರು ಅದನ್ನು ಸಾಧಿಸಿದರು. ಒಂದೇ ಬೆಳೆಯ ಹಿಂದೆ ಸುಮಾರು 40 ವರ್ಷ ಅವರು ಇದ್ದು, ಅವರೇನು ಪ್ರೊಫೆಸರ್ ಆಗಿರಲಿಲ್ಲ, ದೊಡ್ಡ ವಿಜ್ಞಾನಿಯಾಗಿ ಯಾವುದೇ ಮುಖ್ಯ ಹುದ್ದೆಯಲ್ಲೂ ಇರಲಿಲ್ಲ. ಕೇವಲ ಕೆಳಗಿನ ವೈಜ್ಞಾನಿಕ ಸಹಾಯಕರಾಗಿ ಸೇರಿದವರು ರಾಗಿಯಲ್ಲಿ ಮಹತ್ತರವಾದ್ದನ್ನು ಸಾಧಿಸಿದರು. ಅವರು ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ಬರೀಲಿಲ್ಲ. ಅವ್ರು ಹೇಳ್ತಾ ಇದ್ದದ್ದು ಪುಸ್ತಕಗಳನ್ನು ತಿನ್ನಕ್ಕೆ ಬರುತ್ತಾ ಅಂತ. ಹಾಗೆ ಅವರು ಸುಮಾರು ಒಬ್ಬರೇ ವ್ಯಕ್ತಿ 40 ವರ್ಷಗಳ ಕಾಲ ಒಂದು ಬೆಳೆಯ ಹಿಂದಿದ್ದು, ರಿಟೈರ್ಡ್ ಆದಮೇಲೂ ಕೂಡ ಅದ್ರ ಬೆಳೆಯ ಅಭಿವೃದ್ಧಿಯನ್ನು ನೋಡ್ತಾ ಇದ್ದರು. ಅವರು ಸಾಗಿಸಿದ್ದು ಹೇಗೆ ಹಾಗಾದರೆ, ಮತ್ತು ರಾಗಿಗೆ ಯಾಕೆ ಆ ಥರದ ಅಡೆತಡೆಗಳಿದ್ವು, ಮತ್ತು ರಾಗಿ ಯಾಕೆ ಜಗತ್ತಿನ ಎಲ್ಲ ಇದರಲ್ಲೂ ಬೆಳೆಯೋಕ್ಕಾಗಲ್ಲ ಅಂತಂದರೆ, ರಾಗಿ ಅಪ್ಪಟ ಉಷ್ಣವಲಯದ ಬೆಳೆ. ಅದರ ತವರೂರು ಇಥಿಯೋಪಿಯಾ ಮತ್ತು ಉಗಾಂಡಾದಂಥ ಅಪ್ಲ್ಯಾಂಡ್. ಅಲ್ಲಿಯ ಒಂದು ಅಪ್ಲ್ಯಾಂಡ್ ಅಂದರೆ ಒಣ ಭೂಮಿಯ ಜಾಗ, ಒಣ ಹವೆ, ಒಣ ಭೂಮಿ, ನೀರು ನಿಲ್ಲಬಾರ್ದು, ನೀರು ಕಡಿಮೆ ಅಂಥ ಜಾಗದಲ್ಲಿ, ಅಂದರೆ ಎಲ್ಲಿ ಕೃಷಿ ಮಾಡೋದಕ್ಕೆ ಕಷ್ಟ ಇರುತ್ತೋ ಅಂಥ ಕಡೆ ರಾಗಿ ಬೆಳಿಬೋದು. ಏನಾದ್ರು ಕೆಲವು ಒಂದು ಮಾತಿದೆ, ರಾಗಿ ಚೆಲ್ಲಿ ಬಂದು ಏನು ಬೆಳೆಯೋಕ್ಕಾಗಲ್ಲ, ರಾಗಿ ಬೆಳ್ಕೊತೀವಿ ಅಂತಾರೆ. ಹಾಗೆ ಅಂಥದ್ದನ್ನು ಅಂಥ ಬೆಳೆ ಅದು ಅಲ್ಲೂ ಕೂಡ ಬೆಳಿಬೋದಂತ ಹಾಗೆ ವಿಕಾಸಗೊಂಡಂಥ ಬೆಳೆ ಎಲ್ಲೂಸಿನ ಕೊರಕೆ. ಸುಮಾರು 4000 ವರ್ಷಗಳಿಂದಲೂ ಕೂಡ ರಾಗಿ ಬೆಳೆಯನ್ನು ಬೆಳೆಯಲಾಗ್ತಾ ಇದೆ ಜಾಗತಿಕವಾಗಿ, ಅಂದರೆ ಮುಖ್ಯವಾಗಿ ಆಫ್ರಿಕಾದಲ್ಲಿ. ಎಲ್ಲೂಸಿನ ಆಫ್ರಿಕಾನ ಅನ್ನುವುದು ಮೂಲ ಪ್ರಭೇದ ಅಂತ ಗುರುತಿಸಲಾಗಿದೆ. ಅದರಿಂದ ವಿಕಾಸವಾಗಿದ್ದು ಎಲ್ಲೂಸಿನ ಕೊರಕೆನ. ಇವನ್ ಎಲ್ಲೂಸಿನ ಇಂಡಿಕಾ ಇಂಡಿಯಾದಲ್ಲಿ ಇದ್ದರೂ ಕೂಡ ಅದು ಒಂದು ಕಳೆಯಾಗಿದೆ, ಅದು ಒಂದು ಮೇಲು ಬೆಳೆ ಆಗಿಲ್ಲ. ಈಗ ಎಲ್ಲೂಸಿನ ಕೊರಕೆನ 20 ಕ್ವಿಂಟಾಲ್ 25 ಕ್ವಿಂಟಾಲ್ ಇಳುವರಿ ಕೊಡೋದಕ್ಕೆ ಕಾರಣ ಆಗಿದ್ದು, ಅದರ ಅಭಿವೃದ್ಧಿ ಸಾಧಿಸಿದ್ದು ಡಾಕ್ಟರ್ ರಾಗಿ ಅವರ ಲಕ್ಷ್ಮಣಯ್ಯ ಅಂತ ಕರೆದ್ರೂ ಕೂಡ ಅವರ ಹೆಸರೇ ರಾಗಿ ಲಕ್ಷ್ಮಣಯ್ಯ ಆಗಿ ಹೋಗಿದೆ. ರಾಗಿ ಲಕ್ಷ್ಮಣಯ್ಯನವರು ಅವರು ಒಬ್ಬರೇ ಸುಮಾರು 20 ತಳಿಗಳನ್ನು ಅಭಿವೃದ್ಧಿಪಡಿಸಿದರು. ಯಾಕೆ ಅಷ್ಟು ಕಷ್ಟ ಇತ್ತ ಹಾಗಾದರೆ? ಯಾಕೆ ಮೊದಲೇ ಯಾಕೆ ಆಗಿರಲಿಲ್ಲ ರಾಗಿಯಲ್ಲಿ ಅಂಥ ಕಷ್ಟ ಕೊಡೋವಂಥ ಒಂದು ಬಟಾನಿಕಲ್ ರೀಸನ್ಸ್ ಏನಿವೆ ಅಂತಂದರೆ, ರಾಗಿ ಪೋಯೇಸಿಯೆ ಅನ್ನುವ ಒಂದು ಕುಟುಂಬಕ್ಕೆ ಸೇರಿದ್ದು. ಅಂದರೆ ಎಲ್ಲ ಹುಲ್ಲಿನ ಬೆಳೆಗಳಿಗೆ, ಅದು ಹುಲ್ಲಿನ ಜಾತಿಯ ಗಿಡ ಇದು. ಹುಲ್ಲಿನ ಜಾತಿಯ ಗಿಡಗಳೆಲ್ಲವೂ ಬಹುಪಾಲು ಎಲ್ಲವೂ ಕೂಡ ಸ್ವಕೀಯ ಪರಾಗಸ್ಪರ್ಶವನ್ನು ಮಾಡ್ತವೆ. ಅಂದರೆ ಸ್ವಕೀಯ ಪರಾಗಸ್ಪರ್ಶಕ್ಕೆ ಅಂತಂದರೆ ಅದೇ ಹೂವು ಒಂದೇ ಹೂವಿನ ಗಂಡು ಮತ್ತು ಹೆಣ್ಣು ಮಿಲನಗೊಂಡು ಕಾಳು ಉತ್ಪಾದನೆ. ಅದರಲ್ಲಿ ಹೈಬ್ರಿಡೈಸೇಷನ್ ಅಥವಾ ಬೇರೆ ಒಂದು ಉತ್ತಮವಾದ ತಳಿ ಇದ್ದರೆ ಆ ತಳಿಯಿಂದ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ. ಅದರ ಪರಾಕೀಯ ಪರಾಗಸ್ಪರ್ಶ ಮಾಡೋಕ್ಕೆ ಒಗ್ತಾ ಇರಲಿಲ್ಲ. ಒಂದು ಪರಕೀಯ ಪರಾಗಸ್ಪರ್ಶ ಅಥವಾ ಕ್ರಾಸ್ ಪಾಲಿನೇಷನ್ಗೆ ಒಗ್ಗಿಸಬೇಕಾಗಿತ್ತು. ಆ ಒಂದು ಚಾಲೆಂಜ್ ರಾಗಿಗಿತ್ತು. ಎರಡನೇದಾಗಿ ಭಾರತದಲ್ಲಿ ಇದ್ದಂಥ ಎರಡೇ ಎರಡು ಪ್ರಭೇದಗಳು ಹೆಚ್ಚು ಕಡಿಮೆ. ಒಂದು ಎಲ್ಲೂಸಿನ ಕೊರಕೆನ ಯಾವುದೋ ಕಾಲದಲ್ಲಿ ಬಂದದ್ದು ಒಂದು, ಮತ್ತು ಇಲ್ಲಿನ ನೇಟಿವ್ ಇರ್ತಕ್ಕಂಥ ಎಲ್ಲೂಸಿನ ಇಂಡಿಕಾ ಆಗಿತ್ತು. ಮತ್ತು ಬೇರೆ ಬೇರೆ ತಳಿಗಳು ಬೇಕು ಅಂತಂದರೆ ಆಫ್ರಿಕಾದಿಂದನೇ ತರಿಸ್ಕೋಬೇಕಾಗಿತ್ತು. ಆಫ್ರಿಕಾದ ಪ್ರಭೇದಗಳಲ್ಲಿ ಈ ಥರ ಬೇರೆ ಬೇರೆ ಗುಣಗಳು, ಅವು ಕಾಳಿನ ಹಾಲನ್ನು ಹೆಚ್ಚಿಸ್ಬೋದು, ಕಾಳಿನ ಇಳುವರಿಯನ್ನು ಹೆಚ್ಚಿಸ್ಬೋದು, ಕಾಳಿನ ನೋಟವನ್ನು ಹೆಚ್ಚಿಸ್ಬೋದು, ಕಾಳಿನ ಗುಣವನ್ನು ಬೇರೆ ಬೇರೆ ಎಲ್ಲ ಗುಣ ಹೆಚ್ಚಿಸಂಥ ಅಂತ ಒಂದು ಸೌಕರ್ಯ ಉಳ್ಳಂಥ ಒಂದು ಒಂದು ಡೈವರ್ಸಿಟಿ ಆಫ್ರಿಕಾದಲ್ಲಿತ್ತು. ಹಾಗೆ ಆಫ್ರಿಕಾದಿಂದ ತರಿಸ್ಕೊಂಡು ಅಭಿವೃದ್ಧಿ ಮಾಡಿದ್ದು ಲಕ್ಷ್ಮಣಯ್ಯನವರು. ಅವೆಲ್ಲವೂ ಇಂಡಾಫ್ ತಳಿಗಳು. ಇಂಡಾಫ್ ಅಂತ ಹೆಸರೇನೆ ಇಂಡಿಯಾ ಮತ್ತು ಆಫ್ರಿಕಾದಿಂದ ಬಂದದ್ದು ಅಂತ ಅನ್ನೋ ಹೆಸರು. INDAF ಅನ್ನೋದು ಅಂದರೆ ಇಂಡಾಫ್ ಅಂದರೆ ಇಂಡಿಯಾ ಮತ್ತು ಆಫ್ರಿಕಾ ಅಂತ. ಈ ಇಂಡಾಫ್ ತಳಿಗಳನ್ನೇ ಬಿಡುಗಡೆಗೊಂಡ ತಳಿಗಳೇ 9ಕ್ಕಿಂತ ಹೆಚ್ಚು. ಒಬ್ಬರೇ ವ್ಯಕ್ತಿ ಸುಮಾರು 20 ತಳಿಗಳನ್ನು ಬಿಡುಗಡೆ ಮಾಡಿದರು. ಅವೆಲ್ಲವೂ ಕೂಡ ಒಂದೊಂದೇ ಕಾಲಕ್ಕೆ ಬದಲಾವಣೆಗೊಳ್ತಾ ಬೇರೆ ಬೇರೆ ತಳಿಗಳಾಗಿ ಈಗ ಬೇರೆ ತಳಿಗಳು ಕೂಡ ಇವೆ. ಆದರೆ ಅವೆಲ್ಲದಕ್ಕೂ ಮೂಲ ಕಾರಣ ಲಕ್ಷ್ಮಣಯ್ಯನವರು ಅಭಿವೃದ್ಧಿಪಡಿಸಿದಂಥ ತಳಿಗಳು. ಅವ್ರಿಗೆ ಅಭಿವೃದ್ಧಿಪಡಿಸೋಕ್ಕೆ ರಾಗಿಗೆ ಪರಕೀಯ ಪರಾಗಸ್ಪರ್ಶ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂದಮೇಲೆ ಅದನ್ನು ಪರಕೀಯ ಪರಾಗಸ್ಪರ್ಶಕ್ಕೆ ಅಂದರೆ ಕ್ರಾಸ್ ಪಾಲಿನೇಷನ್ಗೆ ಒಗ್ಗಿಸಿದ್ದೇ ಚಾಲೆಂಜ್. ಒಗ್ಗಿಸಿದ್ದೆ ಹೇಗೆ ಅಂತಂದರೆ, ನಾನು ಅವ್ರನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳೋರು, ಪ್ರತಿಯೊಂದು ಇದು ನೋಡಿ, ಒಂದು ನೆಲದ ಮೇಲೆ ಒಂದು ಕಾಳು ಬಿದ್ದರೆ ಆ ಕಾಳನ್ನು ಕೈಗೆ ಎತ್ಕೊಂಡು ನೋಡಿ, ಇದೊಂದು ಕಾಳೆ ಜಗತ್ತಿನ ನಮ್ಮ ಹೊಟ್ಟೆಯನ್ನು ತುಂಬಿಸೋಕ್ಕೆ ಸಾಧ್ಯ ಒಂದು ಕಾಳಿಂದ ಅಂದರೆ ಅದನ್ನು ಅವರು ಹೀಗೆ ನಮಸ್ಕಾರ ಮಾಡಿ ಇಟ್ಕೊಳ್ತಾ ಇದ್ರು. ಅಂದರೆ ಆ ರೀತಿ ಅಂದರೆ ಅವ್ರಿಗೆ I am wedded to this crop ಅಂತ ಹೇಳ್ತಾ ಇದ್ರು. ರಾಗಿ ಬೆಳೆಗೆ ಅಷ್ಟೊಂದು ಹಚ್ಕೊಂಡಂಥ ವ್ಯಕ್ತಿ ಜಗತ್ತಿನಲ್ಲಿ ಯಾರು ಇರಕ್ಕೆ, ಒಂದೇ ಅಕ್ಕಿಗೆ ನೂರಾರು ವಿಜ್ಞಾನಿಗಳಿದ್ದಾರೆ, ಗೋಧಿಗೆ ನೂರಾರು ವಿಜ್ಞಾನಿಗಳಿದ್ದಾರೆ, ಒಂದೊಂದು ಬೆಳೆಗೂ ಬೇಕಾದಷ್ಟು ವಿಜ್ಞಾನಿಗಳಿದ್ದಾರೆ. ಅದರ ರಾಗಿ ಜೊತೆಗೆ ಸಮೀಕರಿಸಬಲ್ಲಂಥ ಏಕಮಾತ್ರ ವಿಜ್ಞಾನಿ ಅಂತ ಹೇಳಿದರೆ ಲಕ್ಷ್ಮಣಯ್ಯನವರು. ಹೀಗೆ ಇವರು ಮಾಡಿದ್ದೇನು ಹಾಗಾದರೆ, ರಾಗಿಗೆ ಫಿಂಗರ್ ಮಿಲೆಟ್ ಅಂತಾರೆ ಅಂತ ಹೇಳಿದೆ. ಈ ಫಿಂಗರ್ ಮಿಲೆಟ್ ಅಂದರೆ ಕೈ ಬೆರಳುಗಳನ್ನು ಹೋಲುವುದು. ಅವರು ಅವ್ರ ಬೆರಳುಗಳನ್ನು ತೋರಿಸಿ ಹೇಳೋರು, ನನ್ನ ಬೆರಳುಗಳು ಹಿಂಗೆ ಆಗ್ಬಿಟ್ಟಿವೆ ನೋಡಿ, ಮುಟ್ಟಿಗೆ ಹಿಡಿದು ಹಿಡಿದು ದಿವಸ ತೆನೆಯನ್ನು ಮುಟ್ಟಿ ನೋಡೋದು, ತೆನೆ ಅಳೆಯೋದು, ತೆನೆ ಅಂದರೆ ಹಾಗಿದ್ದವರು ಆ ಬೆರಳಿನಿಂದಲೇ ಏನೋ ಕಂಡುಕೊಂಡ್ರು. ಅಂದರೆ ಒಂದು ಗಿಡವನ್ನು ಮತ್ತೊಂದು ಗಿಡದ ಪಕ್ಕದ ಜೊತೆ ಬೆಳೆಸಿ ಅವೆರಡೂ ತೆನೆಯನ್ನು ಕಟ್ಟಿ ಅವೆರಡು ಬೆರಳುಗಳನ್ನು ಕೂಡಿಸಿ ಎಷ್ಟಾಗುತ್ತೋ ಅಷ್ಟು ಕ್ರಾಸ್ ಪಾಲಿನೇಷನ್ ಆಗಲಿ ನೋಡೋಣ ಅಂತ ಟ್ರೈ ಮಾಡಿದರು. ಅದನ್ನು contact method of cross pollination ಅಂತಂದರೆ ಸಂಪರ್ಕ ಪದ್ಧತಿ. ಸಂಪರ್ಕ ಅಂದರೆ ನಿಸರ್ಗದಲ್ಲೇ ಸಂಪರ್ಕ ಹೊಂದಬೇಕು, ನಾವು ಕೈ ಮುಟ್ಟಿ ಸಂಪರ್ಕ ಮಾಡಿಸೋದಲ್ಲ. ಆ ಥರದ ಅವಕಾಶವನ್ನು ಎರಡು ಗಿಡಗಳ ಹೂಗಳನ್ನು ಪಕ್ಕಪಕ್ಕಕ್ಕೆ ಕಟ್ಟಿ, ತೆನೆಗಳನ್ನು ಪಕ್ಕಪಕ್ಕಕ್ಕೆ ಕಟ್ಟಿ, ಅದರ ಒಂದು ಬೆರಳನ್ನು ಮತ್ತೊಂದು ಬೆರಳಿಗೆ, ಮತ್ತೊಂದು ಬೆರಳನ್ನು ಕಟ್ಟಿ ಹೀಗೆ ಎಲ್ಲ ಮಾಡಿ ಅವರು ಕಾಂಟ್ಯಾಕ್ಟ್ ಮೆಥಡ್ ಆಫ್ ಕ್ರಾಸ್ ಪಾಲಿನೇಷನ್ನ ಅಚೀವ್ ಮಾಡಿದರು. ಅದರಲ್ಲಿ ಹುಟ್ಕೊಂಡಂಥ ಕಾಳುಗಳಲ್ಲಿ ಸುಮಾರು ಬೇರೆ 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 ಗಿಡಗಳನ್ನು ತಳಿಗಳಾಗಿ ಹುಟ್ಕೊಂಡು ಅರುಣ, ಶಕ್ತಿ, ಕಾವೇರಿ, ಪೂರ್ಣ ಅನ್ನುವ ತಳಿಗಳು ಮೊದಲು ಬಂದರೆ, ಆ ನಂತರ ಇಂಡಾಫ್ನಲ್ಲಿ 9 ತಳಿಗಳು, ಇಂಡಾಫ್ 1, 2, 3, 5, 9 ಹೀಗೆ. ಅದಲ್ಲದೆ ಕೊನೆಯಲ್ಲೂ ಕೂಡ ಅವ್ರು ರಿಟೈರ್ಡ್ ಆದಮೇಲೆ ಒಂದು ಲೈನ್ 1, ಲೈನ್ 2, ಲೈನ್ 3 ಅಂತಂದರೆ ಒಂದು ಲೈನ್ ಅಂದರೆ ಒಂದು ಸಾಲು, ಒಂದೊಂದು ಸಾಲನೇ ಹೆಸರಿಟ್ಬಿಟ್ಟು ಕರೀತಾ ಇದ್ರು. ಅದರಲ್ಲಿ L5 ಅನ್ನೋ ಒಂದು ತಳಿ ಬಿಡುಗಡೆ ಆಯಿತು. L1, L5 ಅಂತೆಲ್ಲ ಬಂತು. ಅವರು L ಅನ್ನೋದು ಲೈನ್ಗೆ ಆಗಿದ್ದರೂ ಕೂಡ L ಅನ್ನೋದು ಆಕಸ್ಮಿಕವಾಗಿ ಲಕ್ಷ್ಮಣಯ್ಯ ಕೂಡ ಆಗುತ್ತೆ. ಹಾಗಾಗಿ ಲಕ್ಷ್ಮಣಯ್ಯ 5 ಆಗಿದೆ ಅದು ಇವತ್ತು. ಒಂದು ರೀತಿಯಲ್ಲಿ ಹೀಗೆ ಒಂದು ಸ್ವಕೀಯ ಪರಾಗಸ್ಪರ್ಶವನ್ನೇ ಮಾಡ್ತಕ್ಕಂಥ ಒಂದು ಹುಲ್ಲಿನ ಜಾತಿಯ ಗಿಡ, ಅದರಲ್ಲೂ ಒಂದು ಕಡೆಗಾಣಿಸಲ್ಪಟ್ಟ ಗಿಡ, ಕಡೆಗಾಣಿಸಲ್ಪಟ್ಟ ಬೆಳೆ 3ರಿಂದ 4 ಕ್ವಿಂಟಾಲ್ ಬರ್ತಕ್ಕಂಥದ್ದು ಇವತ್ತು 25 ಕ್ವಿಂಟಾಲ್ ಎಕರೆಗೆ ತೆರೆಯುವವರೆಗಾಗಿದೆ. ಹಾಗಾಗಿ ಒಬ್ಬ ಸಣ್ಣ ರೈತ 3 ಎಕರೆ 2 ಎಕರೆ ಇಟ್ಕೊಂಡವನು ತನ್ನ ಮನೆಗೆ ಬೇಕಾಗುವಷ್ಟು ಇದನ್ನು ಕೇವಲ 5ನೇ ಒಂದು ಭಾಗ, ಒಟ್ಟು ಜಮೀನಿನ 5ನೇ ಒಂದು ಭಾಗದಲ್ಲೇ ಆತ ಎಷ್ಟು ಇಳುವರಿ ಮೊದಲು ತೆಗಿತಾ ಇದ್ನೋ ಅಷ್ಟು ತಳಿಬೋದಾಗಿದೆ. ಇನ್ನು 5, 4, ಐದನೇ 4 ಭಾಗ ಜಾಗವನ್ನು ಬೇರೆ ಬೆಳೆಗಳಿಗೆ ವಿಸ್ತರಿಸೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ರೈತರ ಒಟ್ಟಾರೆ ಉತ್ಪಾದನೆ ಕೂಡ, ಅಂದರೆ ಒಟ್ಟಾರೆ ಲಾಭ ಕೂಡ ಜಾಸ್ತಿ ಆಯಿತು. ಇಂಥದ್ದೆಲ್ಲ ಅವಕಾಶಗಳನ್ನು ಮಾಡಿಕೊಟ್ಟದ್ದು ಎಲುಸಿನ ಕೊರಕಿನ ರಾಗಿ ಗಿಡ. ಈ ರಾಗಿ ನಮ್ಮ ಅದರಲ್ಲೂ ಉತ್ತರ ದಕ್ಷಿಣ ಭಾಗದಲ್ಲಿ ರಾಗಿ ಹೆಚ್ಚು, ಅದರಲ್ಲಿ ಮುದ್ದೆಯಾಗಿ, ರೊಟ್ಟಿಯಾಗಿ, ಬೇರೆ ಬೇರೆ ಪದಾರ್ಥಗಳಾಗಿ, ಜೊತೆಗೆ ಈಗಂತೂ ರಾಗಿ ಬಿಸ್ಕೆಟ್ಸ್ ಬಂದಿದೆ, ರಾಗಿ ಬ್ರೆಡ್ ಬಂದಿದೆ. ರಾಗಿ ಬ್ರೆಡ್ ಅಂದರೆ ರಾಗಿಯನ್ನು ಮಿಕ್ಸ್ ಮಾಡಿ ಮಾಡ್ತಕ್ಕಂಥದ್ದು. ಹೀಗೆ ಬೇರೆ ಬೇರೆ ಆಹಾರಗಳ ಪದಾರ್ಥಗಳಾಗಿಯೂ ಕೂಡ ಅದರ ಒಂದು ಉತ್ಪಾದನೆ, ಅದರ ಒಂದು ವಿಶೇಷತೆ ಹೆಚ್ಚಾಗಿದೆ. ಅದರಲ್ಲೂ ಇಡೀ ಕರ್ನಾಟಕದಲ್ಲಿ ಮೈಸೂರಿನಿಂದ ಆರಂಭವಾಗಿ ಮಂಡ್ಯ, ಹಾಸನ ಮಾರ್ಗವಾಗಿ ಬೆಂಗಳೂರು, ತುಮಕೂರು ಕಡೆ ಹೋಗೋದು, ಕೋಲಾರದ ಕಡೆ, ಈ ಪ್ರತಿಯೊಂದು ಭೌಗೋಳಿಕವಾಗಿ ನೀವು ಸಂಚರಿಸ್ತಾ ಹೋದರೆ ಮುದ್ದೆ ಮಾಡುವ ವಿಧಾನದಲ್ಲೂ ಕೂಡ ಬದಲಾಗ್ತಾ ಹೋಗುತ್ತೆ. ಮೈಸೂರಿನಲ್ಲಿ ಒಂಥರ ಮುದ್ದೆ ಇದ್ದರೆ ಮಂಡ್ಯಕ್ಕೆ ಇನ್ನೊಂದು ಥರ ಆಗುತ್ತೆ, ಮುಂದೆ ಹಾಸನದಲ್ಲಿ ಮತ್ತೊಂದು ಥರ ಆಗುತ್ತೆ, ಬೆಂಗಳೂರಿನಲ್ಲಿ ಮತ್ತೊಂದು ಥರ ಆಗುತ್ತೆ, ರಾಮನಗರದಲ್ಲಿ ಒಂಥರ ಬೇರೆ ಆಗುತ್ತೆ, ಕೋಲಾರದಲ್ಲಿ ಇನ್ನೊಂದು ಥರ ಆಗುತ್ತೆ, ಈ ಕಡೆ ಚಿತ್ರದುರ್ಗದ ಕಡೆ ದಾಟಿದರೆ ಅದು ಇನ್ನೊಂದು ಥರ ಆಗುತ್ತೆ. ಹೀಗೆ ಕಾವೇರಿ ಮತ್ತು ತುಂಗಭದ್ರಾ ನಡುವಿನ ಹರಹಿನಲ್ಲಿ ರಾಗಿಯ ಒಣ ಪ್ರದೇಶದ ರಾಗಿಯ ಭೌಗೋಳಿಕವಾಗಿ ಆಹಾರವಾಗಿಯೂ ಬೆಳೆಯಾಗಿಯೂ ಅನೇಕ ವೈವಿಧ್ಯತೆಗಳನ್ನು ಕೊಟ್ಟಿದೆ. ಎಲ್ಲ ವೈವಿಧ್ಯತೆಗಳನ್ನು ಬಳಸಿಕೊಂಡು ಅದರ ಉತ್ಪಾದನೆಯನ್ನು ಹೆಚ್ಚು ಮಾಡಿದ್ದು ಲಕ್ಷ್ಮಣಯ್ಯನವರು. ಹೀಗಾಗಿ ರಾಗಿ ಮತ್ತು ಲಕ್ಷ್ಮಣಯ್ಯನವರ ಸಮೀಕರಣದಲ್ಲಿ ಒಂದು ವಿಶೇಷವಾದಂಥ ಉತ್ಪಾದನೆ, ವಿಶೇಷವಾದಂಥ ಆಹಾರದ ಇದು ಕರ್ನಾಟಕಕ್ಕೆ ಸಾಧ್ಯ ಆಯಿತು. ಇವತ್ತು ಅದರ ಆಹಾರಾಂಶಗಳ ಮುಖ್ಯ ಕಾರಣದಿಂದಾಗಿ, ಅಂದರೆ ಆಹಾರಾಂಶ ಪದಾರ್ಥ ಮುಖ್ಯವಾಗಿ ಅಕ್ಕಿಗೆ, ಮಧುಮೇಹಕ್ಕೆ ಅದು ಸಪೋರ್ಟ್ ಮಾಡುತ್ತೆ ಅನ್ನುವ ಉದ್ದೇಶದ, ಅಂದರೆ ಅಕ್ಕಿ ಜೀರ್ಣವಾಗಿ ಹೆಚ್ಚು ಸಕ್ಕರೆಯನ್ನು ಬಿಡುಗಡೆ, ಆ ಒಂದು ಹಿತದಲ್ಲಿ ರಾಗಿಗೊಂದು ವಿಶೇಷವಾದ ಸ್ಥಾನ ಬಂತು. ಅಂದರೆ ಒಂದು ಕಾಲದಲ್ಲಿ ನಾವು ನಮ್ಮ ಅನುಭವದಲ್ಲಿ ನಾವು ಮಲೆನಾಡಿನ ಕಡೆ, ಮಲೆನಾಡಿನಲ್ಲಿ ಅಕ್ಕಿಯನ್ನೇ ಹೆಚ್ಚು ತಿಂತಾರೆ ಜನಗಳು, ಅವ್ರು ರಾಗಿ ಗೊತ್ತೇ ಇಲ್ಲ, ರಾಗಿನ ಬೆಳೆದೇ ಇರಲಿಲ್ಲ. ಸೊ ಇಂಥ ಒಂದು ಇದಕ್ಕೂ ಕೂಡ ಇವತ್ತು ರಾಗಿಗೆ ಒಂದು ವಿಶೇಷ ಬಂತು. ನನಗೆ ಒಂದು ಸಾರಿ ನಾನು ಲಕ್ಷ್ಮಣಯ್ಯನವ್ರನ್ನ ಭೇಟಿ ಮಾಡಿದ್ದೀನಿ, ಅವ್ರ ಮನೇಲಿ ಹೋಗು ರಾಗಿ ಮುದ್ದೆ ಊಟ ಮಾಡಿದ್ದೀನಿ, ಅವ್ರ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡಿದ್ದೀನಿ. ಅವರು ತೀರ್ಕೊಂಡ ಮೇಲೂ ಕೂಡ ಒಮ್ಮೆ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲಿ ಅವ್ರ ಬಗ್ಗೆ ಹೇಳ್ತಾಯಿದ್ರು. ಅವ್ರು ತೀರ್ಕೊಂಡಾಗ ಅವರು ನನ್ನ ಬೇರೆ ಯಾವುದೇ ಸಂಸ್ಕಾರದ ಅಂದರೆ ವಿಧಿವಿಧಾನಗಳನ್ನೇನು ನನಗೆ ಮಾಡೋದು ಬೇಕಾಗಿಲ್ಲ, ನಾನು ನನ್ನನ್ನು ಮಣ್ಣು ಮಾಡಿದ ಜಾಗದಲ್ಲಿ ರಾಗಿ ಚೆಲ್ಬಿಡಿ ಅಂತ ಹೇಳಿದ್ರಂತೆ. ಅದನ್ನು ಹೇಳೋ ಸಂದರ್ಭದಲ್ಲಿ ನಾನು ಅವ್ರ ಮನೇಲಿದ್ದೆ. ಅಂದರೆ ಅವ್ರು ಅಷ್ಟೊತ್ತಿಗಾಗಲೇ ತೀರ್ಕೊಂಡಿದ್ದರು. ಅದನ್ನೆಲ್ಲ ಹೀಗೆ ಅವ್ರ ಬಗ್ಗೆ ಬರೀಬೇಕು ಅಂತಿದ್ದಾಗ ಹೀಗಾಗಿತ್ತು. ಅಚಾನಕ್ಕಾಗಿ ಅದನ್ನು ಹೇಳೋದು ಮರ್ತಿದ್ದರಿಂದ ಆ ಕ್ಷಣದಲ್ಲಿ ಹಂಗೆ ಮಾಡೋಕ್ಕಾಗಲಿಲ್ಲ ಅಂತ ಅದನ್ನು ಕೇಳಿಕೊಂಡು ಮುಗಿಸಿದ ಕಥೆಯನ್ನು ಮುಗಿಸಿದ ಸಂದರ್ಭದಲ್ಲಿ ಅಕಸ್ಮಾತಾಗಿ ನನ್ನ ತಂದೆಯ ಸಾವಿನ ಸುದ್ದಿ ಬಂತು. ನಾನು ವಾಪಸ್ ಊರಿಗೆ ಹೋಗಿ ಅವತ್ತಿಂದ ಅವ್ರ ಮನೆಯಿಂದ ನೇರವಾಗಿ ನಮ್ಮ ಮನೆ ಊರಿಗೆ ಹೋಗಿ ಸಂಸ್ಕಾರದಲ್ಲಿ ಭಾಗವಹಿಸಿ ನಾನು ಮಾಡಿದ ಕೆಲಸ, ನನ್ನ ತಂದೆಯ ಕುಳಿ ಸಮಾಧಿ ಮಾಡಿದ ಜಾಗದಲ್ಲಿ ರಾಗಿಯನ್ನು ಚೆಲ್ಲಿ ನಾನು ಅವರಿಗೊಂದು ಗೌರವ ಸೂಚಿಸಿದೆ. ಹೀಗೆ ರಾಗಿ ಆಹಾರ ಬೆಳೆಯಾಗಿ, ವಿಶೇಷವಾದ ಆಹಾರ ಬೆಳೆಯಾಗಿ, ಸ್ವಕೀಯ ಪರಾಗಸ್ಪರ್ಶದಿಂದ ಇಂಟರ್ ಪಾಲಿನೇಷನ್, ಪರಕೀಯ ಪರಾಗಸ್ಪರ್ಶದ ಸಾಧನೆವರೆಗೂ, ಆ ಮೂಲಕ ವಿವಿಧ ಇವತ್ತು ಸುಮಾರು 25-30 ತಳಿಗಳು ಜನಪ್ರಿಯವಾಗಿವೆ. ಮತ್ತು ಅವ್ಯಾವು ಹೈಬ್ರಿಡ್ ಅಲ್ಲ. ಒಂದು ತಪ್ಪು ತಿಳುವಳಿಕೆ ಬರ್ಬೋದು, ಇವೆಲ್ಲ ಅಭಿವೃದ್ಧಿ ಹೊಂದಿದ್ರೆ ಹೈಬ್ರಿಡ್ ಅಂತ. ಹೈಬ್ರಿಡ್ ಅಲ್ಲ. ಹೈಬ್ರಿಡ್ ಆಗಿದ್ದರೆ ಅದೇ ಬೀಜವನ್ನು ನಾವು ಮತ್ತೆ ಬೆಳೆಯೋಕ್ಕೆ ಬರ್ತಿರಲಿಲ್ಲ. ಒಂದು ಸಾರಿ ನೀವು ಬೀಜ ತೊಗೊಂಡು ಬಂದರೆ ಮತ್ತೆ ಬೀಜ ಇಟ್ಕೊಳ್ಬೋದು, ಅದೇ ನಾವು. ಹೀಗೆ ಹೈಬ್ರಿಡೈಸೇಷನ್ ಅಲ್ಲದೇ ಸಂಕರಗೊಳಿಸಿದ, ಅಭಿವೃದ್ಧಿಗೊಳಿಸಿದ ತಳಿಗಳಾಗಿ ಆಹಾರ ಉತ್ಪಾದನೆಯನ್ನು ಹೆಚ್ಚಿಸಿ, ಲಾಭವನ್ನು ಕೊಟ್ಟು, ಹೆಚ್ಚು ಹೆಚ್ಚು ಆಹಾರಾಂಶವನ್ನು ಕೊಟ್ಟು ಇವತ್ತು ಬಡವ-ಬಲ್ಲಿದರನ್ನು ಒಂದು ಮಾಡಿದ ಕೀರ್ತಿ ರಾಗಿಗಿದೆ. ನಮಸ್ಕಾರ.